ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮೀಸಲಿಟ್ಟ ಲಕ್ಷಾಂತರ ಕೋಟಿ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನ ಆ ಜನಾಂಗದ ಪ್ರಗತಿಗೆ ಬಳಸಿದರೂ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಜನಾಂಗ ದ್ರೋಹವನ್ನ ಖಂಡಿಸಿ ಬಿಎಸ್ಪಿ ಆಂದೋಲನ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ, ಬಾಗಲಕೋಟೆ ಜಿಲ್ಲೆಯ ಡಿಸಿ ಆಫೀಸ್ ಎದುರುಗಡೆ ದೊಡ್ಡ ಪ್ರಮಾಣದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ವರದಿ ಫಯಾಜ್ ತೇಲಿ.
देश की मजबूरी है। बाबा तेरा दूसरा नाम, बाबा तेरा दूसरा नाम।
ಎಸ್ ಸಿ ಎಸ್ ಟಿ ಹಣವನ್ನು ನುಂಗಿ ಹಾಕಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ನುಂಗಿ ಹಾಕಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ನುಂಗಿ ಹಾಕಿರುವ ಹಿಂದಿನ ಜೆಡಿಎಸ್ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ನುಂಗಿ ಹಾಕಿರುವ ಹಿಂದಿನ ಕಾಂಗ್ರೆಸ್ ಸರ್ಕಾರಕ್ಕೆ, S C S T ಹಣವನ್ನು ತಿಂದು ಹಾಕಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, S C S P T S P ಹಣವನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, S C S P T S P ಹಣ ನುಂಗಿ ಹಾಕಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, S C S P T S P ಹಣವನ್ನು ನುಂಗಿ ಹಾಕಿರುವ ಹಿಂದಿನ ಬಿಜೆಪಿ ಸರ್ಕಾರಕ್ಕೆ, S C S P T S P ಹಣವನ್ನು ನುಂಗಿ ಹಾಕಿರುವ ಹಿಂದಿನ ಜೆಡಿಎಸ್ ಸರ್ಕಾರಕ್ಕೆ. ಕರ್ನಾಟಕ ರಾಜ್ಯದ ಸರ್ಕಾರ ಇವತ್ತು ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹಣವನ್ನು ಈ ಜನಾಂಗದ ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗಾಗಿ ನಿಗದಿಪಡಿಸಿರ್ತಕ್ಕಂಥ ಏನು ಒಂದು ಕಾಯ್ದೆ ಇದೆ, ಆ ಕಾಯ್ದೆ ಅಡಿ ಒಳಗ ಇವತ್ತು ಹಿಂದಿನ ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇವತ್ತು ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಾಗಿ ಕೋಟ್ಯಾಂತರ ರೂಪಾಯಿಯನ್ನು ನಾವು ನಿಗದಿ ಮಾಡಿದ್ದೀವಿ ನೋಡಿ ಅಂತೇಳಿ ಒಂದು ಪತ್ರಿಕೆಯ ಒಂದು ಇಡೀ ಮುಖಪುಟವನ್ನು ಪ್ರಚಾರಕ್ಕಾಗಿ ಅವರು ಬಳಕೆ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಬಿಜೆಪಿ ಸರ್ಕಾರದವರು ಬಂದಿದ್ದಾರೆ. ಯಾವ ರೀತಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವತ್ತ ಎಸ್ ಸಿ ಎಸ್ ಟಿಗಳ ಶೈಕ್ಷಣಿಕ, ಆರ್ಥಿಕ ಎಲ್ಲ ರಂಗಗಳಲ್ಲಿ ಕೂಡ ಅವರ ಅಭಿವೃದ್ಧಿಗೆ ಆ ಹಣವನ್ನು ಉಪಯೋಗ ಮಾಡ್ತಾರೆ.